ಕಪಿಲಪ್ಪ ಫಾಲ್ಸ್ ಕಬ್ಬರ್ಗಿ, ಕುಷ್ಟಗಿ ತಾಲೂಕಿನ ಕಬ್ಬರ್ಗಿ ಹತ್ತಿರ ಇದೆ. ಬಹಳ ಸುಂದರವಾದಂಥ ಫಾಲ್ಸ್ ಇದು. ಮಳೆಗಾಲದಲ್ಲಿ ನಿತ್ಯ ಹರಿತಾ ಇದೆ. ಬೆಟ್ಟ ಗುಡ್ಡಗಳ ನಡುವೆ ಸುಂದರವಾಗಿ ಹರಿಯುವಂಥ ಜಲಧಾರೆ. ಇಳಕಲ್ಲಿಂದ ಸುಮಾರು ಒಂದು 15-20 ಕಿಲೋಮೀಟರ್ ದೂರದಲ್ಲಿದೆ. ಹನುಮಸಾಗರದಿಂದ 10 ಕಿಲೋಮೀಟರ್ ದೂರದಲ್ಲಿ ಈ ಫಾಲ್ಸನ್ನು ನಾವು ನೋಡಬಹುದು. ಇಲ್ಲಿ ಸಮೀಪದಲ್ಲೇ ಈಶ್ವರ ಲಿಂಗ ಇದೆ. ಬಹುಶಃ ಋಷಿಮುನಿಗಳು ತಪವನ್ನು ಗೈದಿರ್ತಕ್ಕಂಥ ಸ್ಥಳ ಇದಾಗಿರ್ಬೋದು. ಸುಂದರ ಪ್ರಕೃತಿಗಳ ಮಧ್ಯೆ ದಟ್ಟವಾದಂಥ ಅರಣ್ಯದ ನಡುವೆ ಈ ಕಪಿಲಪ್ಪ ತೀರ್ಥ ಹರಿತಾ ಇದೆ. ಜಲಧಾರೆ ನೋಡುಗರನ್ನ ಮಂತ್ರ ಮುಗ್ಧವಾಗಿಸ್ತಾ ಇದೆ. ಈ ಜಲಪಾತ ಬಹಳ ಸುಂದರವಾಗಿ ಹರಿತಾ ಇದೆ, ರಮಣೀಯವಾಗಿ. ಮಳೆಗಾಲದಲ್ಲಿ ಸಾವಿರಾರು ಪ್ರೇಕ್ಷಕರು ಈ ಒಂದು ಸ್ಥಳಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಸುಂದರವಾದಂಥ ಜಲಪಾತ. ವಾವ್!
ಇಲ್ಲೇ ಸಮೀಪದಲ್ಲಿ ಈಶ್ವರ ಲಿಂಗ ಇದೆ. ಆ ಈಶ್ವರ ಲಿಂಗುಗೆ ಪ್ರಕೃತಿಯಿಂದಲೇ ಹರಿದು ಬರ್ತಕ್ಕಂಥ ನೀರಿನಿಂದ ಜಲಾಭಿಷೇಕ ಆಗುವುದನ್ನು ನಾವಿಲ್ಲಿ ಕಾಣ್ಬೋದು. ಈಶ್ವರ ಲಿಂಗು ಪ್ರಕೃತಿಯಿಂದಲೇ ಹರಿದು ಬರ್ತಕ್ಕಂಥ ಜಲಧಾರೆಯಿಂದಲೇ ಶಿವನಿಗೆ ಅಭಿಷೇಕ ಆಗ್ತಾ ಇದೆ ಇಲ್ಲಿ. ಇಲ್ಲಿ ಉಮಾಮಹೇಶ್ವರನ ಚಿತ್ರವನ್ನು ನಾವು ಕಾಣ್ಬೋದು, ಉಬ್ಬು ಚಿತ್ರವನ್ನು. ಬಹಳ ಸುಂದರವಾದ ರಮಣೀಯ ದೃಶ್ಯ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹನುಮಸಾಗರದ ಬಳಿ ಇರ್ತಕ್ಕಂಥ ಕಬ್ಬರ್ಗಿಯ ಈ ಒಂದು ಜಲಪಾತ. ಪ್ರಕೃತಿಯೇ ಶಿವನಿಗೆ ಜಲಾಭಿಷೇಕ ಮಾಡುವುದನ್ನು ನಾವಿಲ್ಲಿ ಕಾಣ್ಬೋದು. ಬಹಳ ಸುಂದರವಂತ ಪ್ರಕೃತಿಯ ನಡುವೆ ಬೆಟ್ಟದ ನಡುವೆ ಇಳಿಜಾರಿನಲ್ಲಿ ಈ ಒಂದು ಜಲಪಾತವನ್ನು ನಾವು ಕಾಣ್ಬೋದು. ಸುತ್ತಲೂ ಪ್ರಕೃತಿಯ ರಮಣೀಯ ದೃಶ್ಯ. ಕಪಿಲಪ್ಪ ತೀರ್ಥ ಕುಷ್ಟಗಿ ತಾಲೂಕಿನ ಹನುಮಸಾಗರ ಬಳಿ ಕಬ್ಬರ್ಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಕಪಿಲಪ್ಪ ತೀರ್ಥ ಬರ್ತಾ ಇದೆ. ಬಹಳ ಸುಂದರವಾದಂಥ ಪ್ರೇಕ್ಷಣೀಯ ಸ್ಥಳ.